Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತಿನ ರೆಸಿಪಿ ಬಂದು ಕಡಲೆ ಹಿಟ್ಟಿಂದು ಪದಾರ್ಥ ಮಾಡ್ತಾ ಇದ್ದೀವಿ. ಕಡಲೆ ಹಿಟ್ಟಿನ ಪದಾರ್ಥ ಅಂದರೆ ಇದು ಜುಣ್ಕಾನು ಅಂತ ಕರೀತಾರೆ. ಮೆತ್ತಗಿರುವಂಥ ಜುಣ್ಕ ರೊಟ್ಟಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ಈಗ ಇದನ್ನು ಮಾಡೋದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ಅಷ್ಟೇ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ. ನೋಡಿ, ನಾನಿಲ್ಲಿ ಕಡಲೆ ಹಿಟ್ಟಿನ ಪಲ್ಯ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟಿನ ಪದಾರ್ಥ ಅಂದರೆ ಉತ್ತರ ಕರ್ನಾಟಕ ಸೈಡು ಜುಣ್ಕ ಅಂತೀವಿ. ರೊಟ್ಟಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಅದು ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನಾನಿಲ್ಲಿ 4 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಸ್ವಲ್ಪ ಹಸಿ ಶೇಂಗಾ ಮಿಕ್ಸಿ ಮಾಡಿಟ್ಟಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿಟ್ಟಿದ್ದೇನೆ. ಸ್ವಲ್ಪ ಕರಿಬೇವು. ಇಲ್ಲಿ ಕಾಯಿ ಮೆಣಸನ್ನು ರುಬ್ಬಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಅಜ್ವೈನ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಅರಿಶಿನ ಹುಡಿ ಕೂಡ ತೊಗೊಂಡಿದ್ದೀನಿ. ಇಷ್ಟಿದ್ರೆ ಮಾಡೋದು ಹೇಗೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಕಡಾಯಿ ಇಟ್ಟಿದ್ದೇನೆ. ಅಗಲವಾದದ್ದು ಪಾತ್ರೆ ಇಟ್ಕೊಂಡಿದ್ದೇನೆ ನಾನು. ಅದಕ್ಕೆ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ನೋಡಿ, 3 ಟೇಬಲ್ ಸ್ಪೂನು ಎಣ್ಣೆ ಸಾಕು ನಮಗೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಸಾಸಿವೆ, ಜೀರಿಗೆ, ಅಜ್ವೈನ ಒಟ್ಟಿಗೆನೇ ಸೇರಿಸ್ತೀನಿ ನೋಡಿ ನಾನು ಇಲ್ಲಿ. ನೋಡಿ, ಇದಕ್ಕೆ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಇದನ್ನು ಎಣ್ಣೆಯಲ್ಲಿ ಫ್ರೈ ಆಗಲಿ, ಸ್ಲೋ ಉರಿ ಇಟ್ಕೊಳ್ಳಿ. ಈಗ ಈ ಸಮಯದಲ್ಲಿ ನಾನು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಈಗ ಈರುಳ್ಳಿದು ಚೆನ್ನಾಗಿ ಫ್ರೈ ಆಗಬೇಕು ನಮಗೆ. ಇದನ್ನೀಗ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಕೆಂಪಾಗೋ ರೀತಿ ಇಲ್ಲಿ ನಾವು ಫ್ರೈ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಇದನ್ನು ಫ್ರೈ ಮಾಡ್ತಾ ಮಾಡ್ತಾ ನಾವು ಇಲ್ಲಿ ಫ್ರೈ ಆಗ್ತಾ ಇರುತ್ತೆ. ಇಲ್ಲಿ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಸ್ವಲ್ಪ ಗಂಟಿಲ್ಲದ ಹಾಗೆ ಹಿಟ್ಟನ್ನು ನಾನು ಇದನ್ನು ಕಲಸ್ಕೊಂಡ್ಬಿಡ್ತೇನೆ. ಈಗ ಈ ಸಮಯದಲ್ಲಿ ನೋಡಿ, ಇದು ಈಗ ಒಂದು ಅರ್ಧ ಭಾಗ ಇದು ಫ್ರೈ ಆಗಿದೆ ಎಣ್ಣೆಯಲ್ಲಿ. ಈಗ ಇದಕ್ಕೆ ಕಟ್ ಮಾಡಿಟ್ಟಿರುವಂಥ ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ನಾವೀಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಇದು ಫುಲ್ ಫ್ರೈ ಆಯ್ತಲ್ಲ. ಈಗ ಕುಟ್ಟಿಟ್ಟಿರೋಂಥ ಕಾಯಿ ಮೆಣಸು ಕೂಡ ನಾನು ಮಿಕ್ಸಿ ಮಾಡಿಟ್ಕೊಂಡಿದ್ದೆ. ಇದನ್ನು ಕೂಡ ಈಗ 1 ನಿಮಿಷದವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೇನೆ. ಇದು ಚೆನ್ನಾಗಿ ಎಲ್ಲ ಫ್ರೈ ಆಯ್ತಲ್ಲ. ಈಗ ಇದಕ್ಕೆ ನಾನೀಗ ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಈಗ ಇದನ್ನು ಸಹ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಇದರಲ್ಲೇ.
ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂತಲ್ಲ ಇದೀಗ. ಫ್ರೆಂಡ್ಸ್ ನೋಡಿ, ಇಷ್ಟಕ್ಕೆ ನಾನೀಗ ಇದಕ್ಕೆ 2 ಗ್ಲಾಸ್ ನೀರನ್ನು ನಾನಿಲ್ಲಿ ಸೇರಿಸ್ಕೋತೇನೆ. ನೋಡಿ, ನಾನು 2 ಗ್ಲಾಸ್ ನೀರನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಈಗ ನೋಡಿ, 4 ಸ್ಪೂನ್ ಹಿಟ್ಟಿಗೆ 2 ಗ್ಲಾಸ್ ನೀರು ಸಾಕಾಗುತ್ತೆ, ಕರೆಕ್ಟ್ ಆಗುತ್ತೆ. ಈಗ ಇದಕ್ಕೆ ನಾನು ಮಿಕ್ಸಿ ಮಾಡಿಟ್ಟಿರೋಂಥ ಶೇಂಗಾ ಪುಡಿನ ಹಾಕ್ತೀನಿ. ನೋಡಿ, ಎಣ್ಣೆಯಲ್ಲಿ ಹಾಕಿದರೆ ಇದು ಗಂಟಾಗುತ್ತೆ. ಇಲ್ಲಿ ಬೇಕಾದರೆ ನೀವು ಕಾಯಿ ತುರಿ ಸಹ ಹಾಕೋಬೋದು ಮಿಕ್ಸಿ ಮಾಡಿಟ್ಕೊಂಡು, ಇಲ್ಲ ಕಲ್ಲಲ್ಲಿ ಆದರೂ ಜಜ್ಜಿ ಹಾಕೋಬೋದು. ನೋಡಿ, ಇಲ್ಲಿಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ತಾ ಇದ್ದೀನಿ. ಇಷ್ಟೋ ತನಕ ಉಪ್ಪು ಹಾಕಿಲ್ಲ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೇನೆ ಫ್ರೆಂಡ್ಸ. ನಿಮಗೆ ಬೇಕಂದರೆ ಸ್ವಲ್ಪ ಸ್ವಲ್ಪನೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೆಲ್ಲ ಕೂಡ ಸೇರಿಸ್ಬೋದು ನೀವು ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬೆಲ್ಲ ಹಾಕ್ತಾ ಇಲ್ಲ. ನಿಮಗೆ ಬೇಕನ್ಸಿದ್ರೆ ಸ್ವಲ್ಪ ನೀವು ಅರ್ಧ ಟೇಬಲ್ ಸ್ಪೂನಷ್ಟು ಬೆಲ್ಲ ಕೂಡ ಸೇರಿಸ್ಕೋಬೋದು ಫ್ರೆಂಡ್ಸ. ಇದು ಈಗ ಕುದಿ ಬರಲಿ. ನೋಡಿ, ಈಗ ಕುದೀತಾ ಇದೆ. ಈ ಸಮಯದಲ್ಲಿ ನೀವು ಉಪ್ಪು ಖಾರನ ಚೆಕ್ ಮಾಡ್ಕೋಬೋದು. ನಿಮಗೆ ಉಪ್ಪು ಕಮ್ಮಿ ಆಗಿದ್ದರೆ ಹಾಕೋಬೋದು. ನೋಡಿ, ಕುದೀತಾ ಇದೆಯಲ್ಲ, ಇದು ಇಷ್ಟು ಕುದೀತಾ ಇದ್ದರೆ ಸಾಕು. ನಾವು ಆವಾಗಲೇ ಕಡಲೆ ಹಿಟ್ಟನ್ನು ಕಲಿಸಿಟ್ಕೊಂಡಿದ್ದೀವಲ್ಲ ಗಂಟಾಗಲ್ದಾಗೆ, ಈ ಸಮಯದಲ್ಲಿ ಹಾಕೋಬೇಕು. ನಿಧಾನಕ್ಕೆ ಹಾಕ್ಕೊಳ್ಳಿ, ಯಾಕಂದರೆ ಗಂಟಾಗಿಬಿಡುತ್ತೆ ಕಡಲೆ ಹಿಟ್ಟು, ಸ್ವಲ್ಪ ಬೇಗನೆ ಗಂಟಾಗಿಬಿಡುತ್ತೆ. ನೋಡಿ, ಈ ಥರ ನಾನೀಗ ಇದನ್ನು ಗಂಟಾಗಲ್ದಾಗೆ ತಿರುಗಿಸ್ತಾ ಹೋಗ್ತೇನೆ. ನೋಡಿ, ಈ ಥರ ನಾವು ಕೈ ಬಿಡಬಾರ್ದು, ಕೈ ಬಿಟ್ಟರೆ ಗಂಟಾಗಿಬಿಡುತ್ತೆ. ಕಡಲೆ ಹಿಟ್ಟು ಬೇಗನೆ ಕಣ್ಣಿ ಕಣ್ಣಿ ಆಗಿಬಿಡುತ್ತೆ. ಅದಕ್ಕಾಗಿ ನಾವು ಹೊರಗಡೆನೇ ಹಿಟ್ಟು ಕಲಸ್ಕೊಂಡು ಹಾಕಬೇಕಾಗುತ್ತೆ. ಇದರಲ್ಲೇ ಕುದಿ ನೀರಲ್ಲಿ ಹಿಟ್ಟು ಹಾಕಿ ತಿರುಗಿಸ್ಬೋದು, ಆದರೆ ನಿಮಗೆ ಸಾಧ್ಯ ಆದರೆ ಹಾಕ್ಕೊಳ್ಳಿ ಆ ಥರ. ಯಾಕಂದರೆ ಗಂಟು ತುಂಬ ಚಾನ್ಸ್ ಇದೆ, ಆಗುತ್ತೆ, ಆಗಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಆಗೇ ಆಗುತ್ತೆ ಅದು. ಅದಕ್ಕೆ ಹೊರಗಡೆನೇ ಸ್ವಲ್ಪ ನಾವು ಹಿಟ್ಟು ಕಲಿಸಿ ಹಾಕಿಬಿಡ್ತೇವೆ. ಇದೇ ಥರ ಮಾಡಿ ನೋಡಿ, ಎಲ್ಲಿ ಗಂಟಿಲ್ಲ ನಮಗೆ. ಕೈ ಬಿಡಲಾರ್ದಾಗೆ ತಿರುಗಿಸ್ತಾ ಹೋಗ್ಬೇಕು ಈ ಥರ. ಈಗ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು ನಾವೀಗ, ಇಲ್ಲಾಂದರೆ ಹಸಿ ಆಗುತ್ತೆ. ಇದನ್ನು ನಿಧಾನ ಉರಿಯಲ್ಲಿ ಬೇಡ, ಜೋರು ಉರಿ ಇಟ್ಟು ಚೆನ್ನಾಗಿ ಕುದಿಸ್ಕೋತೇನೆ. ನೋಡಿ, ಕುದೀತಾ ಇದೆ, ನಿಮ್ಗೆ ಕಾಣ್ತಿರ್ಬೋದು. ಇನ್ನೂ ನಾನು ಇಲ್ಲಾಂದರೆ ಕುದಿಯುವಾಗ ಹೀಗೆ ಕೈ ಬಿಟ್ಟರೆ ಮುಖಕ್ಕೆಲ್ಲ ಸಿಡಿಯುತ್ತೆ ಇದು. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ರೊಟ್ಟಿಗೆ ಆಯಿತು, ಅನ್ನಕ್ಕಾಯಿತು, ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಗಟ್ಟಿ ರೊಟ್ಟಿಗೆ ಅಂತೂ ಇನ್ನೂ ಮಸ್ತಾಗಿರುತ್ತೆ ರೀ. ಗಟ್ಟಿ ರೊಟ್ಟಿ ಕೂಡ ಒಂದು ಸತಿ ನಿಮಗೆ ಮಾಡಿ ನಾನು ತೋರಿಸ್ತೇನೆ ಫ್ರೆಂಡ್ಸ, ಹೇಗೆ ಮಾಡೋದು ಅಂತ ಅಂಥೇಳಿ. ತುಂಬ ಚೆನ್ನಾಗಾಗುತ್ತೆ ಗಟ್ಟಿ ರೊಟ್ಟಿ. ಈಗ ಇದು ಕುದೀತಾ ಇದೆ, ಕುದೀಲಿ ಇನ್ನೊಂದು ಸ್ವಲ್ಪ ಹೊತ್ತು.
ನೋಡಿ, ಅವಾಗಿನಕ್ಕಿಂತ ಜಾಸ್ತಿ ಗಟ್ಟಿ ಆಯ್ತು ನೋಡಿ. ಅವಾಗ ಸ್ವಲ್ಪ ನೀರು ನೀರು ಇತ್ತಲ್ಲ, ಈಗ ಕುದ್ದು ಕುದ್ದು ಗಟ್ಟಿ ಆಯಿತು. ಇದು ಹದ ಬಂದಿದೆ ಈಗ ಫ್ರೆಂಡ್ಸ್. ಇದಕ್ಕೆ ಏನು ಮಾಡ್ತೀನಪ್ಪ ಅಂದರೆ, ನಾನೀಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡ್ಬಿಡ್ತೀನಿ ಸ್ವಲ್ಪ. ನೋಡಿ, ಈ ಥರ ಕೊತ್ತಂಬರಿ ಸೊಪ್ಪು ಯಾವಾಗಲೂ ಮೇಲೇ ಹಾಕಬೇಕು. ಸ್ವಲ್ಪ ಹೊತ್ತು ತಿರುಗಿಸ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಜಾಸ್ತಿ ಹೊತ್ತೇನು ಬೇಡ. ಈಗ ಇದು ಜುಣ್ಕ ರೆಡಿಯಾಗಿದೆ. ಸರ್ವ್ ಮಾಡಿ ನಿಮಗೆ ನಾನು ತೋರಿಸ್ತೇನೆ ಫ್ರೆಂಡ್ಸ್. ಜುಣ್ಕ ರೆಡಿಯಾಗಿದೆ. ಕರ್ನಾಟಕದ ಸ್ಪೆಷಲ್ ಕಡಲೆ ಹಿಟ್ಟಿನ ಜುಣ್ಕ, ಕಡಲೆ ಹಿಟ್ಟಿನ ಪಲ್ಯ ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಇರುತ್ತೆ. ಈ ರೊಟ್ಟಿ, ಗಟ್ಟಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಯಾವುದಾದ್ರೂ ಹಚ್ಕೊಂಡು ನಾವು ಇಲ್ಲಿ ತಿನ್ಬೋದು ಫ್ರೆಂಡ್ಸ್. ಮತ್ತು ಅನ್ನ ಚೆನ್ನಾಗಿರುತ್ತೆ. ಮೆಜರ್ಮೆಂಟ್ ಕರೆಕ್ಟ್ ಹಾಕಿ ನೀವು 4 ಸ್ಪೂನ್ ಕಡಲೆ ಹಿಟ್ಟಿಗೆ 2 ಗ್ಲಾಸ್ ನೀರು ಹಾಕಿದ್ರೆ ಸರಿ ಆಗುತ್ತೆ. ನಾನು ಹೇಗೆ ಆ ಥರ ಇದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಹೊಸ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.